ನಮಸ್ಕಾರ ಸ್ನೇಹಿತರೆ, ಇದು ಬಾಳ್ಲುಪೇಟೆಯಿಂದ ಆ, ಕಾಡ್ಲೂರು ಕೊಪ್ಪಲು, ಹರಿಹಳ್ಳಿ ಹಾಗೂ ಹೊಸಕೋಟೆ ಟೆಂಪಲ್ಲು ಹಾಗೂ ಹತ್ತಾರು ಹಳ್ಳಿಗಳಿಗೆ ಕೊಡ್ಲಿಪೇಟೆ ರಸ್ತೆ ಎಲ್ಲದಕ್ಕೂ ಸಂಪರ್ಕಿಸುತ್ತೆ. ಆದರೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಈ ರಸ್ತೆಯಲ್ಲಿ ತುಂಬ ಗುಂಡಿಗಳಿದೆ, ಟೆಂಡ್ರ್ ಮಾಡಿ ನಾಮಾವಶೇಷಕ್ಕೆ ಗುಂಡಿಗಳನ್ನ ಮುಚ್ಚೋ ರೀತಿ ಕಾಣುತ್ತೆ. ಇಲ್ಲಿ ರಸ್ತೆ ತುಂಬ ಫುಲ್ಲು ಗುಂಡಿಗಳಿದೆ. ಇದ್ರ ಬಗ್ಗೆ ಶಾಸಕರು ಗಮನ ಹರಿಸಿ ಈ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳಿಗೆ ಆ, ಒಂದು ನೋಟಿಸ್ ಜಾರಿ ಮಾಡಬೇಕು, ಇಲ್ಲ ಒಂದು ಎರಡು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಆವಾಗ ಗುಂಡಿನ ಸಮರ್ಪಕವಾಗಿ ತುಂಬ ಗುಣಮಟ್ಟದಲ್ಲಿ ಮುಚ್ಚುತ್ತಾರೆ. ಸುಮ್ಮನೆ ಹೆಸ್ರಿಗೆ ಮಾತ್ರ ಬಿಲ್ ತಗೊಂಡು ಈ ಥರ ಅಕ್ರಮ ಮಾಡ್ತಾ ಇದ್ದಾರೆ. ಇದನ್ನು ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಆ, ಅಧಿಕಾರಿಗಳಿಗೆ ಒಂದು ನೋಟಿಸ್ ನೀಡಬೇಕು, ಒಂದೆರಡು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಆವಾಗ ರಸ್ತೆ ಗುಣಮಟ್ಟದಲ್ಲಿ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ದಯಮಾಡಿ ಇದ್ರ ಬಗ್ಗೆ ಶಾಸಕರು ಗಮನ ಹರಿಸಿ ಸರ್. ಇಂತಿ ನಿಮ್ಮ ನವೀನ್ ಬೈರಾಪುರ, ಕರವೇ ಉಪಾಧ್ಯಕ್ಷರು ಹಾಗೂ ಪತ್ರಕರ್ತರು. ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸ್ತೇನೆ.